Kantara ಸಿನಿಮಾದ ಬಳಿಕ ಪ್ಯಾನ್ ಇಂಡಿಯಾ ಸ್ಟಾರ್ ಪಟ್ಟ ಪಡೆದಿರುವ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿಗೆ ಶತ್ರುಗಳ ಕಾಟ ಹೆಚ್ಚಾಗಿದೆಯಂತೆ. ಸಿನಿಮಾದ ಯಶಸ್ಸಿನ ಬೆನ್ನಲ್ಲೇ ಅವರ ಕುಟುಂಬದ ಮೇಲೆ ಕೆಲವರ ವಕ್ರ ದೃಷ್ಟಿ ಬಿದ್ದಿದ್ದು, ರಿಷಬ್ ಅವರ ಸಂಸಾರ ಹಾಳು ಮಾಡಲು ಪ್ರಯತ್ನಿಸುತ್ತಿದ್ದಾರಂತೆ. ಹೀಗೊಂದು ಎಚ್ಚರಿಕೆಯನ್ನ ನೀಡಿದ್ದು ಬೇರೆ ಯಾರೂ ಅಲ್ಲ, ಪಂಜುರ್ಲಿ ದೈವ. Kantara ಶೂಟಿಂಗ್ನಿಂದ ವಿರಾಮ ಪಡೆದುಕೊಂಡಿರುವ ರಿಷಬ್ ತಮ್ಮ ಕುಟುಂಬ ಸಮೇತ ಮಂಗಳೂರಿನ ಕದ್ರಿ ಬಾರೆಬೈಲ್ನಲ್ಲಿ ನಡೆದ ವರಾಹಿ ಪಂಜುರ್ಲಿ ಜಾರಂದಾಯ ದೈವದ ವಾರ್ಷಿಕ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ತಮ್ಮ ಪತ್ನಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ರಿಷಬ್ ದೈವದ ಮೊರೆ ಹೋದರು. ಉತ್ಸವದ ಕೊನೆಯಲ್ಲಿ ದೈವದ ಬಳಿ ರಿಷಬ್ ತಮ್ಮ ಕಷ್ಟವನ್ನ ಹೇಳಿಕೊಂಡರು. ಇದೇ ಸಮಯದಲ್ಲಿ ಪಂಜುರ್ಲಿ ದೈವ ರಿಷಬ್ ಅವರಿಗೆ ಎಚ್ಚರಿಕೆಯನ್ನ ನೀಡಿದೆ.
ಧರ್ಮಾದ ಚಾಕರಿಗೆ ಸಂತಾವ ಅರೆಗೆ ಸಂತಾವ
ನಿನಗೆ ಶತ್ರುಗಳ ಕಾಟ ಹೆಚ್ಚಾಗಿದೆ. ನಿಮ್ಮ ಸಂಸಾರದ ಮೇಲೆ ಕೆಟ್ಟ ಕಣ್ಣು ಬಿದ್ದಿದೆ. ಕೆಲವರು ನಿನ್ನ ಸಂಸಾರವನ್ನ ಹಾಳು ಮಾಡಲು ಯತ್ನಿಸುತ್ತಿದ್ದಾರೆ. ಅಲ್ಲದೆ ನೀವು ಮಾಡಿದ ಕೆಲಸ ಫಲ ನೀಡದಂತೆ ತಡೆಯಲು ಸಂಚು ರೂಪಿಸುತ್ತಿದ್ದಾರೆ. ತೊಂದರೆ ಅಂತ ನೀನು ನನ್ನ ಬಳಿ ಬಂದಿದ್ದೀಯಾ. ನೀನು ನಂಬುವ ದೈವ ಕೈ ಬಿಡುವುದಿಲ್ಲ. ನಿನಗೆ ಯಾರು ಕೇಡು ಬಯಸುತ್ತಿದ್ದಾರೆ ಎಂಬುದು ನಾನು ಈಗ ಹೇಳುವುದಿಲ್ಲ. ಅವರನ್ನ ನಾನೇ ನೋಡಿಕೊಳ್ಳುತ್ತೇನೆ. ನನಗೆ ಸೇವೆ ಮಾಡುವ ಹರಕೆಯನ್ನ ನೀನು ಕಟ್ಟಿಕೋ. ಇನ್ನು 5 ತಿಂಗಳಲ್ಲಿ ನಾನು ನಿನಗೆ ಒಳ್ಳೆಯದನ್ನ ಮಾಡುತ್ತೇನೆ ಎಂದು ರಿಷಬ್ ಅವರಿಗೆ ಸದ್ಯ ಪಂಜುರ್ಲಿ ದೈವ ಅಭಯ ನೀಡಿದೆ.
ವರಾಹರೂಪಂ ದೈವವರಿಷ್ಠಂ ವರ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ siritv.